ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಯುಗಾದಿ ಹಬ್ಬ ಬಂತಲ್ವ, ಅದಕ್ಕೆ ಈ ಥರದ ಒಂದು ಪಾಯಸ ಮಾಡಿ ನೀವು ಹಬ್ಬಕ್ಕೆ ತುಂಬ ಚೆನ್ನಾಗಿರತ್ತೆ. ಇದು ನಮ್ಮ ಹವ್ಯಕರ ಸಾಂಪ್ರದಾಯಿಕ ಅಡುಗೆ. ಅಂದರೆ ಎಲ್ಲರೂ ಎಲ್ಲರೂ ಮಾಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ, ಬೇರೆ ಬೇರೆ ರೀತಿ ಮಾಡ್ತಾರೆ. ನಮ್ಮಲ್ಲಿ ಸಾಂಪ್ರದಾಯಿಕ ಅಡುಗೆ ಈ ರೀತಿ ಮಾಡ್ತೀವಿ ನಾವು. ಇದು ಸೌತೆಕಾಯಿ ಅಂದರೆ ಮುಳ್ಳು ಸೌತೆ ಪಾಯಸ, ಅಂದರೆ ಈ ಸಲಾಡೆಲ್ಲ ಮಾಡ್ತಾರಲ್ವ ಆ ಸೌತೆಕಾಯಿ, ಅದರದ್ದು ಪಾಯಸ. ಇಲ್ಲಿ ಸೌತೆಕಾಯಿ ಅಂತಾರೆ, ನಮ್ಮೂರ ಕಡೆ ಮುಳ್ಳು ಸೌತೆ ಅಂತ ಹೇಳ್ತೀವಿ. ಅದರದ್ದು ಪಾಯಸ. ಇದರದ್ದೇ ಇದೇ ಸೌತೆಕಾಯಿ ನಾನು ತುಂಬ ವೆರೈಟಿ ತಿಂಡಿಗಳು ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ, ನೀವು ಹೋಗಿ ನೋಡಿ. ಅದರಲ್ಲಿ ಇದು ಒಂದು, ಇದನ್ನು ಪಾಯಸ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಹಬ್ಬಕ್ಕೆ ಇದನ್ನು ಮಾಡಬಹುದು, ಮುಂದೆ ಯುಗಾದಿ ಹಬ್ಬಕ್ಕೆ ನೀವು ಮಾಡಿ ಇದನ್ನು, ತುಂಬ ಚೆನ್ನಾಗಿದೆ. ನೋಡಿ ಹೇಗೆ ಮಾಡೋದು ಅಂತ ನೋಡೋಣ, ನಮ್ಮಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ. ಇದಕ್ಕೆ ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ ನಾನು, ಸ್ವಲ್ಪನೇ ಮಾಡ್ತಾಯಿದ್ದೀನಿ ಇಲ್ಲಿ. ಒಂದು ಸೌತೆಕಾಯಿ ತೊಗೊಂಡು, ಮುಳ್ಳು ಸೌತೆ ಅಂತೀವಿ ನಾವು ಇದನ್ನು. ಇದರ ಸಿಪ್ಪೆ ಎಲ್ಲ ಈ ಥರ ಪೀಲ್ ಮಾಡ್ಕೊಳ್ಳಿ, ತೆಗೀರಿ ಹೊರಗಿಂದ. ಮತ್ತು ಸಿಪ್ಪೆ ತಿರುಳು ಎರಡನ್ನೂ ತೆಗಿಬೇಕಾಗತ್ತೆ. ಆ ಮಧ್ಯದ ಭಾಗ ಮಾತ್ರ ನಾವು ಮಾಡಬೇಕು ಮಾಡ್ಬೋದಷ್ಟೇ ಪಾಯಸ. ತಿರುಳು ಮತ್ತು ಸಿಪ್ಪೆನೂ ತೆಗಿಬೇಕಾಗತ್ತೆ. ಆ್ಯಕ್ಚುಲಿ ನಮ್ಮ ಊರಲ್ಲಿ ಸಿಗೋ, ಊರಲ್ಲಿ ಮಾಡುವಂಥ ಮುಳ್ಳು ಸೌತೆ ತುಂಬ ದೊಡ್ಡ ಇರುತ್ತೆ, ಅಂದರೆ ಉದ್ದ, ಇಷ್ಟು ಉದ್ದ ಇರುತ್ತೆ, ಇದಕ್ಕಿಂತಲೂ ಸ್ವಲ್ಪ ಉದ್ದ ಇರುತ್ತೆ. ದಪ್ಪ ತುಂಬ, ಇದರ ಮೂರು ಪಟ್ಟು ದಪ್ಪ ಇರುತ್ತೆ. ಅಂದರೆ ಈ ಮಂಗಳೂರು ಸೌತೆ ಎಲ್ಲ ಇದೆಯಲ್ವ, ಅಥವಾ ಬೂದುಗುಂಬಳ ಎಲ್ಲ, ಆ ಥರ ಅಷ್ಟು ದಪ್ಪ ಇರುತ್ತೆ, ಅಂದರೆ ಅಷ್ಟು ದೊಡ್ಡ ಇರುತ್ತೆ. ಆವಾಗ ಈ ತಿರುಳು ಸಿಪ್ಪೆ ತೆಗೆದಾಗ ಮಧ್ಯದ ಭಾಗ ತುಂಬ ಜಾಸ್ತಿ ಇರುತ್ತೆ ಅದು. ಇದು ಇಲ್ಲಿ ಸಿಗೋ ಈ ಸೌತೆಕಾಯಿ ಎಷ್ಟೇ ಬೆಳೆದ್ರೂ ಇಷ್ಟೇ ದೊಡ್ಡ ಆಗೋದು, ಆದ್ದರಿಂದ ಅದರಲ್ಲಿ ಮಧ್ಯದ ಭಾಗ ಸ್ವಲ್ಪ ಕಡಿಮೆ ಇರುತ್ತೆ. ನೀವು ಜಾಸ್ತಿ ಸೌತೆಕಾಯಿ ತಗೋಬೇಕಾಗತ್ತೆ. ಅದಾದರೆ ಒಂದು ಸೌತೆಯಲ್ಲಿ ತುಂಬಾ ಜಾಸ್ತಿ ಆಗುತ್ತೆ. ಒಂದು ಸೌತೆ ಅಂದರೆ ದೊಡ್ಡ ಪಾಯಸ ಆಗಿಬಿಡತ್ತೆ, ಅಷ್ಟು ದೊಡ್ಡ ಇರುತ್ತೆ ಅದು. ಈಗ ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಮಧ್ಯದಲ್ಲಿ ಕಟ್ ಮಾಡಿ ಮಧ್ಯದ ತಿರುಳು ಭಾಗವನ್ನು ತೆಗಿಬೇಕಾಗತ್ತೆ. ಇಲ್ಲಾಂದರೆ ಅದು ರುಚಿ ಆಗಲ್ಲ ಪಾಯಸಕ್ಕೆ, ಅದು ಚೆನ್ನಾಗಿರಲ್ಲ. ಬೆಳೆದ ಸೌತೆಕಾಯಿ ಆದಷ್ಟು ಒಳ್ಳೆಯದು, ಯಾಕಂದರೆ ಆ ಮಧ್ಯದ ಭಾಗ ಜಾಸ್ತಿ ಬೇಕಲ್ವ ಸೌತೆಕಾಯಿ ಭಾಗ. ಆದ್ದರಿಂದ ಈಗ ಸಿಪ್ಪೆ ಮತ್ತು ತಿರುಳು ಕೂಡ ತೆಗೆದಿದ್ದೀನಿ, ಎಲ್ಲ ಚೆನ್ನಾಗಿ ತೆಗೆದಿದ್ದೀನಿ. ಈಗ ಇದನ್ನು ಹೀಗೆ ಊರಲ್ಲಿ ಹೆಂಗೆ ಮಾಡ್ತೀವಿ ನಾವು ಅಂದರೆ, ಆ ದಪ್ಪ ಮುಳ್ಳು ಸೌತೆದು ಈ ಥರ ಸಣ್ಣ ಸಣ್ಣಕ್ಕೆ ಮಧ್ಯದಲ್ಲಿ ಕಟ್ ಮಾಡಿ ಮತ್ತೆ ಅಡ್ಡಕ್ಕೆ ಕಟ್ ಮಾಡ್ತೀವಿ. ಆವಾಗ ಈ ಥರ ಕಟ್ ಮಾಡ್ತೀವಿ. ಆವಾಗ ದೊಡ್ಡ ದೊಡ್ಡ ತುಂಡೆ ಬರುತ್ತೆ, ತುಂಬ ದೊಡ್ಡ ಅಲ್ಲ, ಉದ್ದ ಉದ್ದ ಇರುತ್ತೆ. ಅದು ಯಾಕಂದರೆ ಆ ಭಾಗ ಜಾಸ್ತಿ ಇರುತ್ತಲ್ವ ದೊಡ್ಡ ಇರೋದ್ರಿಂದ. ಇದು ತುಂಬ ಚಿಕ್ಕದಾಗುತ್ತೆ ನೋಡಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇಷ್ಟು ಚಿಕ್ಕದಾದರೂ ಚೆನ್ನಾಗಿರಲ್ಲ, ತುಂಬ ದೊಡ್ಡನೂ ಇರಬಾರ್ದು. ಅದಕ್ಕೆ ನಾನು ಆ ಮಧ್ಯದಲ್ಲಿ ಕಟ್ ಮಾಡ್ದೇ ಹಿಂಗೆ ಅಡ್ಡಡ್ಡ ಕಟ್ ಮಾಡ್ತೀನಿ, ಮಧ್ಯದಲ್ಲಿ ಕಟ್ ಮಾಡಲ್ಲ, ಬರೀ ಅಡ್ಡ ಅಡ್ಡ ಹೀಗೆ ಕಟ್ ಮಾಡ್ತಾ ಇರ್ತೀನಿ ಮಾಡ್ತೀನಿ. ಆವಾಗ ಇಷ್ಟು ದೊಡ್ಡ ದೊಡ್ಡ ತುಂಡು ಬರುತ್ತೆ.
ಈ ಸೌತೆಕಾಯಿಯಲ್ಲಿ. ಊರಿನ ಸೌತೆ ಆದರೆ ಸಣ್ಣಕ್ಕೆ ಮಧ್ಯದಲ್ಲಿ ಕಟ್ ಮಾಡಿ ಮಾಡಿದ್ರೂ ಇಷ್ಟು ದೊಡ್ಡ ಅಂದರೆ ಉದ್ದ ಉದ್ದಕ್ಕೆ ಕಟ್ ಬರುತ್ತೆ. ಯಾಕೆಂದರೆ ಅದು ದೊಡ್ಡ ಇದೆ, ಮಧ್ಯದ ಭಾಗ ಜಾಸ್ತಿ ಇದೆ. ಆದ್ದರಿಂದ ನಾನು ಈ ರೀತಿ ಕಟ್ ಮಾಡ್ತೀನಿ. ಹೆಂಗೂ ಆಗ್ಬೋದು, ನೀವು ಹೆಂಗೆ ಅನಿಸುತ್ತೆ ಹೆಂಗೆ ಸರಿ ಅನಿಸುತ್ತೆ ಹಂಗೆ ಕಟ್ ಮಾಡ್ಕೊಳ್ಳಿ. ತುಂಬ ದೊಡ್ಡ ಬೇಡ ಅಷ್ಟೇ, ಹಾಗಂತ ತುಂಬ ಚಿಕ್ಕದಾದರೂ ಚೆನ್ನಾಗಿರಲ್ಲ. ತಿರುಳೆಲ್ಲ ತೆಗೆದಾದ್ಮೇಲೆ ಇದರಲ್ಲಿ ಹೆಚ್ಚಿನ ಭಾಗ ಸಿಗಲ್ಲ. ನಿಮಗೆ ಕಡಿಮೆ ಆಗುತ್ತೆ ಅಂದರೆ ಇನ್ನೊಂದು ಸೌತೆಕಾಯಿ ತಗೊಳ್ಳಿ. ನಾನಿಲ್ಲಿ ಕಡಿಮೆನೇ ಮಾಡ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿ ಮಾಡ್ತಾಯಿಲ್ಲ. ನೀವು ಹಬ್ಬಕ್ಕೆ ಜಾಸ್ತಿ ಬೇಕು ಅಂದರೆ ಎರಡು ಸೌತೆಕಾಯಿ ತಗೊಂಡು ಮಾಡ್ಬೋದು. ನೋಡಿ, ಈ ಥರ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತೆಳ್ಳಗೆ ಮಾಡಿದರೆ ಚೆನ್ನಾಗಿರುತ್ತೆ, ತುಂಬ ದಪ್ಪ ಮಾಡಿದರೆ ಮಾಡಬಾರ್ದು. ತೆಳ್ಳಗೆ ತೆಳ್ಳಗೆ ಕಟ್ ಮಾಡಿ ಈ ಥರ ಕಟ್ ಮಾಡಿಕೊಂಡು ಬೇಯಿಸಬೇಕು. ಇದನ್ನು ಪಾತ್ರೆಯಲ್ಲಿ ಬೇಯಿಸ್ಕೋಬಹುದು ನೀವು, ಪಾತ್ರೆಯಲ್ಲಿ ಹಾಕಿ. ನಾನು ಮಾತ್ರ ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಬೇಗ ಆಗೋದಕ್ಕೆ. ಈಗ ನೋಡಿ, ತಯಾರು ಮಾಡೋದಕ್ಕಿಂತ ಮೊದಲೇ ಇದು ತರಕಾರಿ ಹಚ್ಚೋದಕ್ಕೆ, ಸೌತೆಕಾಯಿ ಹಚ್ಚೋದಕ್ಕಿಂತ ಮೊದಲೇ ಅಕ್ಕಿ ಒಂದು ಚಮಚದಷ್ಟು ನಾನಿಲ್ಲಿ ನೆನೆ ಹಾಕಿದ್ದೀನಿ. ನೀವು ಅಕ್ಕಿ ಹಿಟ್ಟಾದರೂ ಹಾಕ್ಕೋಬೋದು ಆಮೇಲೆ, ನಾನಿಲ್ಲಿ ಅಕ್ಕಿನೇ ಹಾಕ್ಕೊಳ್ತೀನಿ. ಯಾವ ರೀತಿಯೂ ಮಾಡ್ಬೋದು, ಅದು ದಪ್ಪ ಆಗೋಕ್ಕೆ ಇರೋದು ಥಿಕನಿಂಗ್ ಏಜೆಂಟು. ಈಗ ನೋಡಿ, ತೆಂಗಿನ ತುರಿ ನಾನೊಂದು ಒಂದು ಕೈಡಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಅಂದರೆ ಅರ್ಧ ತೆಂಗಿನಕಾಯಿ. ನಾನು ಸ್ವಲ್ಪನೇ ಮಾಡೋದಾದ್ರಿಂದ ಇಷ್ಟು ತೊಗೊಂಡಿರೋದು, ನೀವು ಜಾಸ್ತಿ ಮಾಡೋದಾದರೆ ಹೆಚ್ಚು ತಗೊಳ್ಳಿ. ಅರ್ಧ ಕಡಿಯಷ್ಟೇ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಹಣ್ಣು ಕಾಯಿ ಆದಷ್ಟು ಒಳ್ಳೆಯದು ತೆಂಗಿನಕಾಯಿ ಹಾಲು ಮಾಡೋಕ್ಕೆ. ಹಣ್ಣು ಕಾಯಿ ಆದರೆ ಹಾಲು ಬರುತ್ತೆ, ಒಣಗಿದ ಕಾಯಿ ಆದರೆ ಒಣಗಿದ ಕಾಯಿ ಆದರೆ ಅಷ್ಟು ಹಾಲು ಬರಲ್ಲ. ಈ ಅಕ್ಕಿ ನೆನೆಸಿದ ಅಕ್ಕಿ ಇದೆಯಲ್ವ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಕ್ಕಿ ನೆನೆಸಿ ಹಾಕಿಲ್ಲ ಅಂದರೆ ಇದೊಂದು ಹತ್ತು ನಿಮಿಷ ನೆನೆಸಿದರೂ ಸಾಕಾಗತ್ತೆ. ಬೆಳ್ತಿಗೆ ಅಕ್ಕಿ, ರುಬ್ಬ ದೋಸೆ ಅಕ್ಕಿ ಇದೆಯಲ್ವ, ಅದನ್ನೇ ಹಾಕ್ಕೊಂಡಿರೋದು ನಾನು. ಇಲ್ಲಾಂದರೆ ಆಮೇಲೆ ಅಕ್ಕಿ ಹಿಟ್ಟು ಹಾಕ್ಕೋಬೋದು. ಇದೀಗ ಸ್ವಲ್ಪನೇ ನೀರು ಹಾಕಿ ರುಬ್ತಾ ಇದ್ದೀನಿ. ತುಂಬ ನುಣ್ಣಗೆ ರುಬ್ಬಬೇಡಿ, ಸ್ವಲ್ಪ ತರಿ ತರಿ ಇರಲಿ ಅದು. ಇದನ್ನು ಒಂದು ಬಟ್ಟೆಗೆ ಹಾಕ್ಕೊಂಡು, ಪಾತ್ರೆ ಮೇಲೆ ಬಟ್ಟೆ ಹಾಕಿ ಬಟ್ಟೆಗೆ ಹಾಕ್ಕೊಂಡು ಹಾಲು ತೆಗಿತಾ ಇದ್ದೀನಿ. ನಾನು ಹಾಲು ತೆಗಿಯೋದು ಮೊದಲು ತೋರಿಸ್ತೀನಿ, ಹಾಲು ತೆಗಿಯೋದೇ ಒಂದು ವೀಡಿಯೋ ಮಾಡಿದ್ದೀನಿ. ತೆಂಗಿನಕಾಯಿ ಹಾಲು ಹಿಂಗೆ ಹಿಂಡ್ಕೊಂಡ್ರೆ ಹಾಲು ಬರುತ್ತೆ. ಹೆಚ್ಚು ನೀರು ಹಾಕಬಾರ್ದು, ನೀರು ಹಾಕದೇ ಕಡಿಮೆ ನೀರಲ್ಲಿ ರುಬ್ಬಿ ಹೆಚ್ಚು ನೀರು ಹಾಕದೇ ಹಿಂಡಿದರೆ ಅದು ದಪ್ಪ ಹಾಲು ಬರುತ್ತೆ. ಆ ದಪ್ಪ ಹಾಲನ್ನು ಸಪ್ರೇಟಾಗಿ ಇಟ್ಕೋಬೇಕು ಆಮೇಲೆ ಸೇರಿಸ್ಕೊಳ್ಳೋಕ್ಕೆ ಪಾಯಸಕ್ಕೆ. ತೆಳು ಹಾಲು ಮೊದಲೇ ಉಪಯೋಗಿಸ್ಕೋಬೋದು, ಪಾಯಸಕ್ಕೆ ದಪ್ಪ ಹಾಲು ಇಂಪಾರ್ಟೆಂಟು. ಈ ದಪ್ಪ ಹಾಲನ್ನು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಅಕ್ಕಿನೂ ಅದರ ಜೊತೆಯಲ್ಲಿ ರುಬ್ಬಿದ್ದೀನಲ್ವ, ಅದರಿಂದ ಅಕ್ಕಿ ಅಂಶನೂ ಅದರಲ್ಲೇ ಇರುತ್ತೆ. ಈಗ ನೋಡಿ, ಮತ್ತೆ ನೀರು ಹಾಕಿ ಸ್ವಲ್ಪ ತೆಳು ಹಾಲನ್ನು ತೆಗಿತೀನಿ ನಾನು. ಬೇಕು ಅಂದರೆ ಉಪಯೋಗಿಸ್ತೀನಿ, ಯಾಕೆಂದರೆ ನಾನು ಈಗಾಗಲೇ ತರಕಾರಿ ಬೇಯಕ್ಕೆ ಇಟ್ಟಿದ್ದೀನಲ್ವ ಕುಕ್ಕರಲ್ಲಿ, ಆದ್ದರಿಂದ. ಇಲ್ಲಾಂದರೆ ತೆಳು ಮೊದಲು ತೆಂಗಿನಕಾಯಿ ಹಾಲು ತೆಗೆದ್ರೆ ಈ ತೆಳು ಹಾಲಲ್ಲೇ ತರಕಾರಿನ ಬೇಯಿಸ್ಕೋಬೋದು, ವೇಸ್ಟ್ ಆಗಲ್ಲ ಆವಾಗ. ಅಂದರೆ ಉಳಿದಿರೋ ಹಾಲು ಕ ತೆಂಗಿನಕಾಯಿಯಲ್ಲಿರುವಂಥ ಹಾಲಿನ ಅಂಶವನ್ನೆಲ್ಲ ತೆಗೆದು ಇದರಲ್ಲೇ ತರಕಾರಿ ಬೇಯಿಸಿಬಿಟ್ಟು ಆಮೇಲೆ ಲಾಸ್ಟಿಗೆ ದಪ್ಪ ಹಾಲು ಹಾಕೋದು. ನಾನೀಗ ತೆಳು ಹಾಲು ಆಮೇಲೆ ತೆಗಿತಾ ಇದ್ದೀನಿ. ತರಕಾರಿ ಬೇಯಕ್ಕೆ ಇಟ್ಟಾಗಿದೆ, ಬರೀ ನೀರಲ್ಲಿ ಬೇಯಕ್ಕಿಟ್ಟಿದ್ದೀನಿ. ಕುಕ್ಕರಲ್ಲಿ ಬೇಯಿಸ್ಕೊಳ್ತಾಯಿದ್ದೀನಿ. ಸ್ವಲ್ಪ ಅದು ಬೇಯುವಷ್ಟೇ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಇದು ಬೆಂದಿದೆ ಸೌತೆಕಾಯಿ. ಈಗ ಇದಕ್ಕೆ ಬೆಲ್ಲ ಹಾಕಬೇಕು ನಾವು.
ರುಚಿಗೆ ಸಿಹಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲ ನಾನಿಲ್ಲಿ ಅಂದಾಜಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ಒಂದೂವರೆ ಕಪ್ಪಿನಷ್ಟು ಬೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸೌತೆಕಾಯಿಗೆ ಅಳತೆ ಮಾಡ್ಕೊಂಡು ಹಾಕೋದಾದರೆ ಒಂದೂವರೆ ಕಪ್ಪಿನಷ್ಟು ಹಾಕ್ಕೊಳ್ಳಿ. ನಾನು ಸಿಹಿ ನಿಮಗೆ ಎಷ್ಟು ಬೇಕೋ ಅದನ್ನು ಹೊಂದ್ಕೊಂಡು ಮಾಡ್ಕೊಳ್ಳಿ. ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕಿ. ಒಂದೂವರೆ ಕ ಒಂದು ಕಪ್ಪು ಸಾಕು, ಒಂದೂವರೆ ಕಪ್ಪು ಬೇಕಾಗಿಲ್ಲ, ಇಷ್ಟು ಕಡಿಮೆ ಅಲ್ವಾ ನಾನು ಮಾಡಿರೋದು, ಅದರಿಂದ ಒಂದು ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ಟೌವಲ್ಲಿ ಇಟ್ಟು ಕುದಿಸ್ತಾ ಇದ್ದೀನಿ. ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಕುದಿಸಿ. ಇದು ದಪ್ಪ ಮಾಡಿಲ್ಲ ಅಕ್ಕಿ ಹಿಟ್ಟು ಅಥವಾ ಬೇರೆ ಮೈದಾ ಹಿಟ್ಟು ಹಾಕಿದರೂ ಆಗುತ್ತೆ, ಅಕ್ಕಿ ಹಿಟ್ಟಿನ ಬದಲು ಮೈದಾ ಹಿಟ್ಟಾದರೂ ಆಗುತ್ತೆ, ಹಿಂಗೆ ಅಕ್ಕಿ ರುಬ್ಬಿ ಹಾಕಿದರೂ ಆಗುತ್ತೆ. ಆ ಥರ ಏನಾರು ಹಾಕಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಸೌತೆಕಾಯಿ ಬೇರೆ, ನೀರು ಬೇರೆ, ಹೋಳು ಬೇರೆ ಆಗುತ್ತೆ. ಆದ್ದರಿಂದ ದಪ್ಪ ಮಾಡ್ಕೋಬೇಕಾಗತ್ತೆ. ಬೆಲ್ಲ ಎಲ್ಲ ಕರಗಿದ ಮೇಲೆ ಈ ದಪ್ಪ ತೆಂಗಿನಕಾಯಿ ಹಾಲು, ನಾನು ನೀರು ಕಾಯಿ ಹಾಕಿ ಕಾಯಿ ಹಾಲು ಹಾಕ್ತಾಯಿಲ್ಲ, ದಪ್ಪ ತೆಂಗಿನಕಾಯಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆ ನೀರು ತೆಂಗಿನಕಾಯಿ ಹಾಕಲ್ಲ ಅಂದರೆ ಮೊದಲೇ ನೀರು ಬೇಕಷ್ಟು ಇದೆ ಅಲ್ಲಿ ತರಕಾರಿ ಬೆಂದು, ಅದನ್ನು ಸೇರಿಸ್ಕೊಳ್ತಾ ಇಲ್ಲ, ಅದು ಮತ್ತೆ ಅಡುಗೆಗೆ ಯಾವಾಗಾದರೂ ಉಪಯೋಗಿಸ್ಕೊತೀನಿ. ದಪ್ಪ ತೆಂಗಿನಕಾಯಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ರುಬ್ಬುವಾಗ ಅಕ್ಕಿ ಹಾಕಿಲ್ಲ ಅಂದರೆ ಈಗ ಅಕ್ಕಿ ಹಿಟ್ಟನ್ನು ಸ್ವಲ್ಪ ನೀರಲ್ಲಿ ಕದಡಿಬಿಟ್ಟು ಈಗ ಕುದಿಯುವ ಸಮಯದಲ್ಲಿ ಈಗ ಹಾಕಿ, ಈ ಹಂತದಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಮೊದಲೇ ನೀರಲ್ಲಿ ಕದಡಿ ಇಡಬೇಕು, ಇಲ್ಲಾಂದರೆ ಗಂಟಾಗತ್ತೆ. ಮೊದಲೇ ನೀರಲ್ಲಿ ಕದಡಿ ಒಂಥರ ಸ್ಲರಿ ಥರ ಮಾಡಿ, ಪೇಸ್ಟ್ ಥರ ಮಾಡಿ ಅದನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕಲಕಬೇಕು, ಇಲ್ಲಾಂದರೆ ಗಂಟಾಗತ್ತೆ. ಗಂಟಾಗದ ಹಾಗೆ ಚೆನ್ನಾಗಿ ಕುದಿಯೋಕ್ಕೆ ಇಟ್ಕೋಬೇಕು. ಮೈದಾನ ಮಾಡಿದರೂ ಆಗುತ್ತೆ, ದಪ್ಪ ಆಗೋಕ್ಕೆ ಇರೋದು. ದಪ್ಪ ಆಗೋಕ್ಕೆ ಮಾಡಿಲ್ಲ ಅಂದರೆ ಹೋಳು ಬೇರೆ ನೀರು ಬೇರೆ ಆಗುತ್ತೆ, ಚೆನ್ನಾಗಿ ಆಗಲ್ಲ ಪಾಯಸ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ನೀರು ಕಡಿಮೆ ಇದ್ದರೆ ಆ ನೀರು ಕಾಯಿ ಹಾಲನ್ನು ಸೇರಿಸ್ಕೋಬೋದಿತ್ತು. ಅದಕ್ಕೆ ಬೇಯುವಾಗಲೇ ನೀರು ಕಾಯಿ ಹಾಲನ್ನು ಸೇರಿಸ್ಕೊಂಡ್ರೆ ಆಗತ್ತೆ. ನಾನು ಮೊದಲೇ ಬೇಯಿಸಿರೋದ್ರಿಂದ ನೀರು ಕಾಯಿ ಹಾಲನ್ನು ಉಪಯೋಗಿಸ್ತಾ ಇಲ್ಲ, ದಪ್ಪ ಕಾಯಿ ಹಾಲು ಮಾತ್ರ ಉಪಯೋಗಿಸ್ತಾ ಇದ್ದೀನಿ. ದಪ್ಪ ಕಾಯಿ ಹಾಲು ಹಾಕಿ ಕುದಿಸ್ತಾ ಇದ್ದೀನಿ. ತೆಂಗಿನಕಾಯಿ ಹಾಲು ಹೆಚ್ಚಿದ್ದಷ್ಟು ಚೆನ್ನಾಗಿರತ್ತೆ, ದಪ್ಪ ಇದ್ದಷ್ಟು ಚೆನ್ನಾಗಿರತ್ತೆ. ನೀರಾದರೆ ಚೆನ್ನಾಗಿ ಆಗಲ್ಲ, ಅದಕ್ಕೋಸ್ಕರ ದಪ್ಪ ತೆಂಗಿನಕಾಯಿ ಹಾಲು ಹಾಕಬೇಕು. ಸ್ವಲ್ಪ ಏಲಕ್ಕಿ ಹಾಕಿದ್ದೀನಿ, ಕುದಿದಿದೆ ಈಗ. ಕುದಿದಾದಮೇಲೆ ಏಲಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಉಪ್ಪು ಹಾಕ್ಕೋಬೇಕು, ಅದು ಸಿಹಿ ಬೆಲ್ಲದ ತಿಂಡಿ ಆಗಿರೋದ್ರಿಂದ, ಪಾಯಸ ಆಗಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕಿದರೆ ಅದು ರುಚಿ ಬರೋದು, ಇಲ್ಲಾಂದರೆ ಬರಲ್ಲ. ಇಲ್ಲಿಗೆ ಪಾಯಸ ಆಯಿತು, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಗೋಡಂಬಿ ದ್ರಾಕ್ಷಿ ಎಲ್ಲ ಏನೂ ಹಾಕಲ್ಲ, ಆ ಪದ್ಧತಿ ಇಲ್ಲ. ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ ಈ ಸರಿ ಯುಗಾದಿ ಹಬ್ಬಕ್ಕೆ ಇದನ್ನು ಮಾಡಿ ಹೆಂಗೆ ಅನ್ನಿಸುತ್ತೆ, ಹೇಗೆ ಆಗಿದೆ ಅಂತ ಹೇಳಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ಇದು. ಇದಕ್ಕೆ ಆ ಸೌತೆಕಾಯಿಗೆ ಅದರದ್ದೇ ಆದ ಒಂದು ಪರಿಮಳ ಇರೋದು ತುಂಬ ರುಚಿಯಾಗಿರುತ್ತೆ. ಮಾಡಿ ನೋಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.